ನಮಸ್ಕಾರ ರೀ ಎಲ್ಲರಿಗೂ. ಆ, ಸದ್ಯ ನಾವು ಇರೋದು ಐಗಿಳಿ ದನಗಳ ಜಾತ್ರೆ. ಇದು ನಾಲ್ಕನೇ ದಿನ ಐತ್ರಿ. ಆ, ಇಲ್ಲಿ ಎರಡು ದೊಡ್ಡ ಮಾಪದು ಎತ್ತುಗಳದಾವ ನೋಡ್ರಿ. ಈಗ ಸದ್ಯ ಮಾರಾಟ ಆಗಿದಂಗೆ ಕಾಣ್ತಾವ್ರಿ. ವ್ಯಾಪಾರ ಆಗ್ಯಾವನ್ರಿ?
ಹಾಂ, ಆಗ್ಯಾವ.
ಹಾಂ ಹಾಂ ಅವರ ಬಗ್ಗೆ ಮಾಹಿತಿ ಕೇಳ್ಕೊಂಡು ಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರೇನ ತಮ್ಮದ್ರ?
ಕಟಾಳ್ ರೀ.
ಕಟಾಳ್ ರೀ. ನೀವು ತೊಂದ್ರೇನು ಕೊಟ್ರಿ?
ಕೊಟ್ಟದು ರೀ.
ಕೊಟ್ಟಿರಿ. ಎಷ್ಟು ಕೊಟ್ರಿ ಅಣ್ಣ ಇವು?
ಇವು ಒಂದು ಅರವತ್ತು ರೀ.
ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ.
ಹಾಂ.
ಹಲ್ಲ ಹಲ್ಲಾಗ್ರಿ?
ಅಲ್ಲಾಗ ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ಅದಾವ್ರಿ ಎರಡು. ಹ್ಞೂ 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 ಅಂದ್ರೆ ಇವು ಏನು ಹೊಲ್ದಾಗ ಕೆಲಸ ಮಾಡಿಸೋ ಸಲ್ಮಂದನ್ರಿ, ಏನು ಏನು ಮಾಡೋ ಸಲ್ಮಂದ?
ಹೊಲ್ದಾಗ ಹೊಲ್ದಾಗ ಹಾಂ.
ಹೊಲ್ದಾಗ ಕೆಲಸ ಮಾಡೋ ಸಲ್ಮಂದ. ಹ್ಞೂ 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 ತಮ್ಮ ಹೆಸರು ಹೆಸರು?
ಭೀಮಪ್ಪ ನಾಯ್ಕ.
ಧನ್ಯವಾದ.
ಅರೆ
ಕಾಕ ನಮಸ್ಕಾರ ರೀ. ಯಾವ್ರಿ?
ಪಡ್ತರವಾಡಿ.
ಪಡ್ತಾರವಾಡಿ.
ಹಾಂ, ಗೋಪಾಲ ಮೊಹಿತೆ.
ನಿಮ್ಮ ಹೆಸರು ರೀ? ಹಾಂ ಹಾಂ ಹೊಲ ಹೆಂಗದವ್ರಿ ಎತ್ತು ರೀ?
ಇವು ಆರಲ್ಲಿ.
ಅರಲ್ಲಿ ರೀ.
ಹಾಂ,
ದರ ಏನು ಹೇಳತ್ತೀರಿ?
ದರ ಒಂದು ತೊಂಬತ್ತು ಹೇಳ್ತೀವಿ ರೀ.
ಜೋಡಿ?
ಹಾಂ
ಹ್ಞೂ ಹ್ಞೂ ಇವು ಹೊಲ್ದಾಗ ಕೆಲಸ ಮಾಡೋ ಸಲ್ಮಂದರ್ಲ ಎತ್ತು ರೀ?
ಹಾಂ, ಹೊಲ್ದಾಗ ಕೆಲಸ ಮಾಡ್ಸೋಮರಿ.
ಹ್ಞೂ ಹ್ಞೂ ಹಾಂ ಇಲ್ಲೊಂದು ನೋಡ್ರಿ ಜಾತಿವಂತ ಮನಕ ಐತ್ರಿ. ನೋಡ್ರಿ ಯಾವ ಥರ ಐತಿ ನೋಡ್ರಿ ಮನಕ. ನೋಡ್ರಿ ಎಷ್ಟು ಬಿಳಿ ಶುಭ್ರ ಬಣ್ಣದ ಒಂದು ಜಾತಿವಂತ ಮನಕ ಐತ್ರಿ ನೋಡ್ರಿ. ಇದರ ಬಗ್ಗೆ ಮಾಹಿತಿ ಕೇಳ್ಕೊಂಡು ಬರ್ರಿ. ಯಾವ್ರಿ ಅಣ್ಣ ತಮ್ಮದ್ರಿ?
ಕೊಡ್ತಾರವಾಡಿ.
ಪಡ್ತಾರ ಬೇಡ್ರಿ.
ಹಾಂ
ಆಕಳ ಮನಕ ಕೊಡ್ಲಾಕ್ ತಂದ್ರಿ.
ಹಾಂ ರೀ.
ಕಿಮ್ಮತ್ತೇನು ಹೇಳ್ತೀರಿ ಅದ್ರದ್ರಿ?
ಅದು ಐವತ್ತೈದು ರೀ.
ಐವತ್ತೈದು ಸಾವಿರ.
ಹಾಂ ರೀ.
ಯಾವ ಊರಿದ್ರಿ? ಏನೋ ವಂಶಾವಳಿದು ರೀ?
ಒಂದು ಸಳಿ ಅಲ್ಲೇ ನಮ್ಮ ಊರಾಗ ಐತ್ರಿ.
ಪಡ್ತಾರ ಒಡ್ಯಾಗ ರೀ.
ಹಾಂ, ಈಗ ಕೊಟ್ಟತ್ರಿ ಅದು, ಅವ್ರದ್ದು ಅಪ್ಪ ಕೊಟ್ಟತ್ರಿ ಈಗ.
ಇದರ ಅಪ್ಪನ ಮಾರಾಟ ಮಾಡಿದ್ದಾರೆ.
ಮಾ ಹಾಂ ಮಾರಾಟ ಮಾಡಿ.
ಹಾಂ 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 ಎಷ್ಟು ರೀ? ಒಂದು ವರ್ಷದ ಇರ್ಬೋದೇನು ರೀ ಕರು?
ಹಾಂ, ದೀಡ್ ವರ್ಷ ಐತ್ರಿ.
ದೇಡ್ ವರ್ಷದ.
ಹಾಂ,
ಹಾಂ ಹಾಂ ಒಂದು ದೇಡ್ ವರ್ಷದ ಐತ್ರಿ ಆಕಳ ಮನಕ ನೋಡ್ರಿ. ತಮ್ಮದು ಹೆಸರು ರೀ?
ನಮ್ಮ ಹೆಸರು ಶಾಮರಾವ್ ವಾಟಮ್ಕರ್ ರೀ.
ಜಯವಂತ ಜಯವಂತ ನವ್ರದ್ದು ಆಟಮ್ಕರ್.
ಹಾಂ, ಮೊಬೈಲ್ ನಂಬರ್ ಹೇಳ್ರಲ್ಲ.
तुझं सांग number.
ನಮ್ದು ನಮ್ಮ
Six three six four five two three eight nine five.
ಹ್ಞೂ ಹ್ಞೂ ಎಂದು ಬಂದಿರಿ ಜಾತ್ರೆಗೆ ರೀ?
ಜಾತ್ರೆಗೆ ನಿನ್ನೆ.
ಮೊನ್ನೆ ಬಂದೀವಿ ರೀ.
ಮೊನ್ನೆ ಬಂದಿರಿ.
ಹಾಂ.
ಹ್ಞೂ ಹ್ಞೂ ಜರ ಹೊಲ ಹೆಂಗದವ್ರಿ ಎತ್ತು ರೀ? ಆರಲ್ಲ ರೀ. ಎರಡು ರೀ? ಕಿಮ್ಮತ್ತು ಏನು ಹೇಳ್ತೀರಿ? ಆರು ಅಡಿಸ್ಲಾಗ ರೀ. ಹಾಂ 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 ಹೊಲ ಎರಡು ಆರಲ್ಲಿ ಇದಾವೆ ರೀ. ಯಾವ್ರಿ?
ಶಂಬರ್ಗಿ.
ಶಂಬರ್ಗಿ. ಹೆಸರು ರೀ?
ಶ್ರೀಕಾಂತ್ ವಿಠೋಬಾ ಅವಳೇಕರ್.
ಹಾಂ ಹಾಂ ನಮಸ್ಕಾರ ರೀ ಎಲ್ಲರಿಗೂ. ಜಾಸ್ತಿ ಜನ ಏನು ಕೇಳ್ತಿದ್ರಿ ಅಂದ್ರೆ ಸಣ್ಣ ಕರುಗಳು ರೇಟ್ ತಿಳಿಸ್ರಿ ಅಂತ ಹೇಳಿ ಭಾಳಷ್ಟು ಜನ ಕೇಳ್ತಿದ್ರಿ. ಇಲ್ಲೊಂದು ನಾಲ್ಕೈದು ಅದಾವೆ ಕರುಗಳು, ತಿಳಿಸ್ತಾನೆ ಬರ್ರಿ. ನೋಡ್ರಿ ಇಲ್ಲಿ ಒಂದು ಕರು ಐತೆ ನೋಡ್ರಿ, ಎಷ್ಟು ಚಂದ ಐತಿ.
ಜಾಗಕ್ಕೂ ಮ್ಯಾಲ ಖಂಡೆ ತೆಳಗ ಜಾಗ.
ಯಾವ್ರು ಹುಲಿ? ಏ ಹುಲಿ ಯಾವ್ರ? ದೇವ್ರಿಟ್ರಿ. ಹೋರಿಗರ ಎಷ್ಟು ತಿಂಗಳದೈತ್ರಿ ಅದು?
ಇದು ಏಳು ತಿಂಗಳು ಮುಗಿದು ಎಂಟನೇ ತಿಂಗಳು ಚಾಲು ಐತ್ರಿ.
ಎಂಟನೇ ತಿಂಗಳು.
ಹಾಂ ರೀ.
ಹಾಂ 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 ಕೊಟ್ರೇನು ಕರ?
ಹಾಂ, ಕೊಟ್ಟು.
ಎಷ್ಟು ಕೊಟ್ರಿ?
ಇದು ನಲ್ವತ್ತಕ್ಕೆ ಆಗೈತ್ರಿ.
ನಲ್ವತ್ತು ಸಾವಿರಕ್ಕೆ.
ಹಾಂ ರೀ.
ನೀವು ತರಾಗ ಎಲ್ಲಿ ತಂದಿರಿ ಇದನ್ನು ಕರ?
ಇದು ಪಂಡ್ರಾಪುರದಿಂದ ತಂದಿದ್ದೇವೆ.
ಪಂಢರಪುರ.
ಹಾಂ ರೀ.
ಆಗ ಅವಾಗ ಎಷ್ಟು ಕೊಟ್ಟು ತಂದಿರಿ?
ಇದಕ್ಕೆ ಹನ್ನೆರಡು ಸಾವಿರ ಕೊಟ್ಟಿದ್ದೇವೆ.
ಹನ್ನೆರಡು ಸಾವಿರ.
ಹಾಂ ರೀ.
ನೋಡ್ರಿ, ನಾಲ್ಕು ತಿಂಗಳಾಗೈತ್ರಿ ಪಂಢರಪುರ ಜಾತ್ರೆಗೆ. ಆವಾಗ ಹನ್ನೆರಡು ಕೊ ಸಾವಿರ ಕೊಟ್ಟು ತಂದಿರತ್ರಿ ಈ ಕರ. ಈಗ ಸದ್ಯ ನಲ್ವತ್ತು ಸಾವಿರಕ್ಕೆ ಮಾರೈತೈತ್ರಿ. ಅಂದ್ರೆ ಮೂವತ್ತು ಸಾವಿರ ಲಾಭ ಮಾಡಿ ಮಾರೈತ್ರಿ ಹೋರಿ. ಏ ಇಪ್ಪತ್ತು ಸ ಹಾಂ ಇಪ್ಪತ್ತೆಂಟು ಸಾವಿರ ಲಾಭ ಆಗತ್ತೆ ರೀ. ಮತ್ತು ಇಲ್ಲಿ ನೋಡ್ರಿ, ಇದು ಸಣ್ಣ ಕರ ಐತ್ರಿ. ಇದಕ್ಕೇನು ಹೇಳ್ತೀರಿ ಕಿಮ್ಮತ್ತು?
ಇದಕ್ಕೆ ರೀ, ಇದಕ್ಕೆ ನಲ್ವತ್ತು ಹೇಳ್ತೀವಿ ರೀ.
ಹ್ಞೂ ನಲ್ವತ್ತು ಸಾವಿರ ಹೇಳ್ತೀರಿ. ಹಾಂ ಹಾಂ ಬರೋಬ್ಬರಿ. ನೋಡ್ರಿ ಕರ ಹೆಂಗದಾವು. ಇವೆಲ್ಲ ಐಗಿಳಿ ಜಾತ್ರೆ ಸಿಗ್ತಾವೆ ರೀ. ಇವು ಕರುಗಳು ಏನು ಹೇಳ್ತೀರಿ? ಇವು ಕರುಗಳು ಏನು ಹೇಳ್ತೀರಿ?
ಇವಕ್ಕೆ ಎಂಬತ್ತು ಹೇಳ್ತೀನಿ ರೀ.
ಜೋಡಿ ಎರಡು ಜೋಡಿ ಅದಾವೆ ನೋಡ್ರಿ.
ಹಾಂ ರೀ. ಹಾಂ, ಎರಡು ಜೋಡಿ.
ಇಡ್ಲಾ ಏ ಇಡ್ಲಾ ಏ ಇಡ್ಲಾ.
ಆಯ್ತು, ಇವಕ್ಕೆ ಎರಡು ಜೋಡಿಗೆ ಏನು ಹೇಳ್ತೀರಿ?
ಅವಕ್ಕೆ ನಲ್ವತ್ತೈದು ಹೇಳ್ತೀನಿ.
ಅವು ಜೋಡಿ. ಹ್ಞೂ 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 ಹ್ಞೂ
ಇದ್ರ ವಿಡಿಯೋ ಮಾಡಕ್ಕೆ ಬಾ, ಇದ್ರ ಮುಂದೆ ನಾಳೆ.
ಏ ಬೇಡ.